ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ತಾವರಗಿ, ದೂದಹಳ್ಳಿ, ಶ್ರೀರಾಮನಕೊಪ್ಪ, ಬೋಗಾವಿ ಗ್ರಾಮಗಳಲ್ಲಿ ನೂತನ ಆಯುಷ್ ಆರೋಗ್ಯ ಕೇಂದ್ರ ಕಟ್ಟಡಗಳನ್ನು ಸಂಸದ ಹಾಗೂ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ನಿನ್ನೆ ಉದ್ಘಾಟಿಸಿದರು. ಶಾಸಕ ಯುಬಿ ಬಣಕಾರ, ಮಾಜಿ ಶಾಸಕ ಪಾಲಾಕ್ಷಗೌಡ ಪಾಟೀಲ್, ಜಿಲ್ಲಾ ವೈದ್ಯಾಧಿಕಾರಿ ಡಾ ಎಂ ದಯಾನಂದ್ ಸೇರಿದಂತೆ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಬಳಿಕ ಬಸವರಾಜ ಬೊಮ್ಮಾಯಿ, ಬಡವರಿಗೆ ಆರೋಗ್ಯ ಸೌಲಭ್ಯ ನೀಡುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಐದು ಲಕ್ಷ ರೂಪಾಯಿವರೆಗೆ ಉಚಿತ ಸೇವೆ ನೀಡುವ ಮಹತ್ವಾಕಾಂಕ್ಷಿ ಆಯುಷ್ಮಾನ್ ಭಾರತ್ ಯೋಜನೆ ಜಾರಿಗೆ ತಂದಿದೆ.
narendra modi ಅವರು ಪ್ರಾರಂಭ ಮಾಡಿ
ದೇಶದ ಹತ್ತು ಕೋಟಿ ಕುಟುಂಬಗಳು ಇದರ ಪ್ರಯೋಜನ ಪಡೆದಿವೆ. ಅನೇಕ ರಾಜ್ಯಗಳೂ ಸಹ ಇದಕ್ಕೆ ಸಹಕಾರ ನೀಡಿವೆ. ಕಳೆದ ಬಜೆಟ್ನಲ್ಲಿ ಡಯಾಲಿಸಿಸ್, ಹೃದಯಾಘಾತ, ಕಿಡ್ನಿ ಸಮಸ್ಯೆಯಂತಹ ಸುಮಾರು ಇಪ್ಪತ್ತೈದು ಹೊಸ ರೋಗಗಳನ್ನು ಈ ಯೋಜನೆ ವ್ಯಾಪ್ತಿಗೆ ಸೇರಿಸಲಾಗಿದೆ. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಉಚಿತ ಚಿಕಿತ್ಸಾ ಸೇವೆ ಲಭ್ಯವಿದ್ದು, ಆಯುಷ್ಮಾನ್ ಭಾರತ್ ಯೋಜನೆ ಯಶಸ್ಸಿಗೆ ಎಲ್ಲರ ಸಹಕಾರ ಅಗತ್ಯ ಎಂದು ತಿಳಿಸಿದರು.
ಹೇಳಿದ್ರು, ಆಗುವುದಿಲ್ಲ ಅಂತ ಪ್ರಾರಂಭ ಮಾಡಬೇಡಿ, ಆಗುತ್ತದೆ ಅಂತಂದು ಪ್ರಾರಂಭ ಮಾಡಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ್ರೆ ಸಾಧ್ಯ ಇದೆ, ಇದಕ್ಕೆ ಎಷ್ಟು ಬೇಕು ಹಣ ನಾನು ಕೊಡ್ತೇನೆ ಅಂತ ಹೇಳಿ ಅದನ್ನು ಪ್ರಾರಂಭ ಮಾಡಿ ಬಹಳ ಮಹತ್ವಾಕಾಂಕ್ಷೆ ಯೋಜನೆ ನರೇಂದ್ರ ಮೋದಿಜಿಯವರು ಮಾಡಿ ಎಲ್ಲೆಲ್ಲಿ ಸಾಧ್ಯತೆ ಆ ಆಯುಷ್ಮಾನ್ ಕಾರ್ಡ್ ಅನ್ನ ಬಡವರಿಗೆ ಮುಟ್ಟೋ ರೀತಿಯಲ್ಲಿ ಆರೋಗ್ಯ ಇಲಾಖೆ ನೋಡ್ಕೋಬೇಕು, ರೆವಿನ್ಯೂ ಇಲಾಖೆ, ಆರೋಗ್ಯ ಆರೋಗ್ಯ ಇಲಾಖೆ ನೋಡ್ಕೋಬೇಕು. ಹೆಚ್ಚಿನ ಸಂಖ್ಯೆಗೆ ಅವರಿಗೆ ಕಷ್ಟದಲ್ಲಿದ್ದಾಗ ಆಸ್ಪತ್ರೆಗೆ ನೇರವಾಗಿ ಬರುವಂತ ವ್ಯವಸ್ಥೆ ಆಗಬೇಕು.
ಇದರಿಂದ ಸಾರ್ವಜನಿಕರಿಗೆ ಒಂದೇ
ದೂರದರ್ಶನದೊಂದಿಗೆ ಜಿಲ್ಲಾ ವೈದ್ಯಾಧಿಕಾರಿ ಡಾ ಎಂ ದಯಾನಂದ್, ಒಂದೇ ಸೂರಿನಡಿ ಸುಮಾರು ಇಪ್ಪತ್ಮೂರು ಆರೋಗ್ಯ ಸೇವೆಗಳನ್ನು ಪಡೆಯಬಹುದು. ಕೇಂದ್ರದ ಆಯುಷ್ಮಾನ್ ಭಾರತ್ ಯೋಜನೆ ಅಡಿಯಲ್ಲಿ ಹನ್ನೆರಡು ಸೇವೆಗಳು ಉಚಿತವಾಗಿ ದೊರೆಯಲಿವೆ. ಮಧುಮೇಹ, ರಕ್ತದೊತ್ತಡ, ಕ್ಯಾನ್ಸರ್ನಂತಹ ರೋಗಗಳಿಗೂ ಉಚಿತ ಚಿಕಿತ್ಸಾ ಸೇವೆ ಲಭ್ಯವಿದೆ ಎಂದು ಹೇಳಿದರು.
ಅವರಿಗೆ ಲಭ್ಯವಾಗ್ತಿದ್ದಾವೆ. ಅದೇ ರೀತಿ ಆಯುಷ್ಮಾನ್ ಆರೋಗ್ಯ ಕೇಂದ್ರದಲ್ಲಿ ಸುಮಾರು ಹನ್ನೆರಡು ವಿವಿಧ ಆರೋಗ್ಯ ಸೇವೆಗಳು ಸಮುದಾಯ ಆರೋಗ್ಯ ಕೇಂದ್ರದ ಅಧಿಕಾರಿ ಇರ್ತಾರೆ. ಅಲ್ಲಿ B S C nursing graduate ಆದಂತ ಆಯುಷ್ಮಾನ್ ಕೇಂದ್ರದಲ್ಲಿ, ಆಯುಷ್ಮಾನ್ ಆರೋಗ್ಯ ಕೇಂದ್ರದಲ್ಲಿ ಒಂದು ಸಿ ಹೆಚ್ ಒ ಅಂತ ಕರಿತೀವಿ ನಾವು, ಕಮ್ಯುನಿಟಿ ಹೆಲ್ತ್ ಆಫೀಸರ್ ಅಥವಾ ಸಮುದಾಯ ಆರೋಗ್ಯ ಅಧಿಕಾರಿ ಇರ್ತಾರೆ. ಅವರು ಈ ಇಂದಿನಿಂದ ಅದು ಸಹ ಒಂದು ಹೊಸ ಬಿಲ್ಡಿಂಗ್ ನಲ್ಲಿ ಸೇವೆಗೆ ಮುಕ್ತವಾಗಿದೆ. ಇಲ್ಲಿ ಸುಮಾರು ಹನ್ನೆರಡು ಸೇವೆಗಳು ಸಾರ್ವಜನಿಕರಿಗೆ ಉಚಿತವಾಗಿ ಸಿಗ್ತಾ ಇದೆ.